ಇನ್ನೊಂದು ಕಡೆ ಏನಕ್ಕಾಯಿತು ಅಂತ, ರಿಕ್ಕಿ ರೈ ಮೇಲೆ ಗುಂಡಿನದ ದಾಳಿ ಏನಕ್ಕಾಗಿದೆ ಅಂತ, ಅಪ್ಪನ ಮೇಲೆ ದ್ವೇಷ ಏನಾದರೂ ಈ ಥರ ತೀರಿಸ್ಕೊಂಬಿಟ್ರ ಅಂತ ಬಂದರೆ ಐದು ವರ್ಷ ಕಾಯ್ತಾರ ಇದಕ್ಕೆ ಅಂತ ಒಂದು ಭಾಗ ಬರುತ್ತೆ. ಎರಡನೇದು, ಇವನು ಏನಾದರೂ ಇಂಥ ಚಟುವಟಿಕೆಗಳಲ್ಲಿ ಇದ್ದಾನಾ, ಈ ಒಂದು ಅನುಮಾನ ಕೂಡ ಸಹಜವಾಗಿ ಬರುತ್ತೆ. ರಷ್ಯಾದಲ್ಲಿದ್ದವನು ವಾಪಸ್ ಬರಲಿ ಅಂತಲೇ ಕಾದು ಕೂತಿದ್ದು, ಅವನು ಮನೆಯಿಂದ ಆಚೆ ಬರೋದನ್ನು ಕೂಡ ಕಾದು ಆಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಬಂದಾಗ ಇದರಲ್ಲಿ ಸ್ಥಳೀಯರ ಕೃತ್ಯಗಳಿದೆಯಾ, ಸಂಬಂಧಿಕರ ಕೃತ್ಯಗಳಿದೆಯಾ, ಪರಿಚಯಸ್ಥರ ಕೃತ್ಯಗಳಿದೆಯಾ ಅಂತ ಬಂದಾಗ ಇದು ಆಸ್ತಿ ವಿಚಾರಕ್ಕಾಯ್ತಾ, ಅಪ್ಪನ ಮೇಲಿನ ದ್ವೇಷಕ್ಕಾಯ್ತಾ, ಅನುಮಾನದ ಮೇಲೆ ಸುಮ್ಮನೆ ಒಂದೊಂದು ಅನುಮಾನ, ಇದರ ಮೇಲೇ ನಾಲ್ವರ ವಿರುದ್ಧ ಎಫ್ I R ಆಗಿದೆ. ಇಲ್ಲಿ ಮುತ್ತಪ್ಪರ ಯಾಪ್ತ ರಾಕೇಶ್ ಮಲ್ಲಿ, ಮುತ್ತಪ್ಪರ ಯಾಪ್ತ ರಾಕೇಶ್ ಮಲ್ಲಿ, ಎರಡನೇ ಪತ್ನಿ ಅನುರಾಧ, ನಿತೀಶ್ ಶೆಟ್ಟಿ, ವೈದ್ಯನಾಥನ್ ಮೇಲೆ ಇದೀಗ ಎಫ್ I R ದಾಖಲಾಗಿರೋದು. muthappa rai ಪುತ್ರ ರಿಕ್ಕಿ ರೈ ಮೇಲೆ ಏನು ಅಟ್ಯಾಕ್ ಆಯ್ತಲ್ಲ, ರಿಕ್ಕಿ ರೈ ಹೇಳಿಕೆಗಳ ಆಧಾರದ ಮೇರೆಗೆ ಪೊಲೀಸರು ಎಫ್ I R ಮಾಡಿದ್ದಾರೆ. ಇಲ್ಲಿ ಬಿಡದಿ ಪೊಲೀಸರು ಆಸ್ಪತ್ರೆಯಲ್ಲಿ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿದ್ದಾರೆ. ರಾಕೇಶ್ ಮಲ್ಲಿಗೆ muthappa rai ಪುತ್ರನ ಮೇಲೆ ದ್ವೇಷ ಯಾಕೆ, ಈ ಒಂದು ಪ್ರಶ್ನೆ ಕೂಡ ಇಲ್ಲಿ ರೈಸ್ ಆಗುತ್ತೆ. ಈ ರಾಕೇಶ್ ಮಲ್ಲಿ ಯಾರು ಅಂದರೆ, ರಾಕೇಶ್ ಮಲ್ಲಿ ಮುತ್ತಪ್ಪರೈನ ಬಲಗೈ ಬಂಟ, ಸದ್ಯ ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯನಾಗಿದ್ದಾನೆ. ಮುತ್ತಪ್ಪರೈನ ಭೂಗತ ಲೋಕವನ್ನು ರನ್ ಮಾಡ್ತಾ ಇದ್ದದ್ದೇ ರಾಕೇಶ್ ಮಲ್ಲಿ ಅಂತಾರೆ. muthappa rai ಜೊತೆ ನಂತರ ವೈಮನಸ್ಸು ಶುರುವಾಗ್ಬಿಡುತ್ತೆ. ಬಂಟ್ವಾಳದಲ್ಲಿ ಬೇನಾಮಿ ಹೆಸರಲ್ಲಿ ಜಮೀನು ಖರೀದಿ ಮಾಡಿದ್ದು muthappa rai. ಈ ಜಮೀನು ವಿವಾದದಲ್ಲಿ muthappa rai ಹಾಗೂ ರಾಕೇಶ್ ಮಲ್ಲಿಗೂ ಗಲಾಟೆ ಆಗಿತ್ತು. ಮುತ್ತಪ್ಪರೈ ನನ್ನನ್ನು ಕೊಲ್ಲೋದಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅಂತ ದೂರು ಕೂಡ ಕೊಟ್ಟಿದ್ದು. ಮುತ್ತಪ್ಪರೈನ ಎರಡನೇ ಪತ್ನಿ ರಾಕೇಶ್ ಮಲ್ಲಿ ಜೊತೆ ವ್ಯಾವಹಾರಿಕವಾಗಿ ಸಾಥ್ ಕೊಟ್ಟಿದ್ರು ಅಂತ ಹೇಳ್ತಾರೆ. ವ್ಯಾವಹಾರಿಕವಾಗಿ ಇದರಿಂದ muthappa rai ಮಕ್ಕಳು ಮತ್ತು ರಾಕೇಶ್ ಮಲ್ಲಿಗೆ ವೈರತ್ವ ಬೆಳ್ಕೊಂಡಿತ್ತು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಭೂಗತ ಲೋಕದ ಪಾತಕಕ್ಕೆ ಕರೆ ಕೊಡ್ತಾ ಇದೆಯಾ ಈ ಒಂದು ಫೈರಿಂಗ್? ಇದು ಇಲ್ಲಿಗೆ ನಿಲ್ಲಲ್ಲ, ರಿಟ್ಯಾಲಿಯೇಷನ್ ಕೂಡ ಇರುತ್ತೆ ಅಂತ. ನನ್ನ ಮೇಲೊಬ್ಬರು ದಾಳಿ ಮಾಡಿದ್ರೆ ನಾನು ಇನ್ನೊಬ್ಬರ ಮೇಲೆ ದಾಳಿ ಮಾಡ್ತೀನಿ ಅಂತ ಹೇಳಿ ಭೂಗತ ಲೋಕದಲ್ಲಿ ಆ ಥರ ಮಾತುಕತೆಗಳು ನಡೀತವೆ. ನಾನು ಬಿಡಲ್ಲ ಅವನ್ನ ಅಂತ ಇವನು ಹೇಳ್ತಾನೆ. ಇಲ್ಲ ಇಲ್ಲ, ಈ ಸಲ ಮಿಸ್ ಆಯಿತು, ನಾನು ಅವನನ್ನು ಬಿಡಲ್ಲ ಅಂತ ಅವನು ಕೂಡ ಹೇಳ್ತಾ ಇರ್ತಾನೆ. ಆ ರೀತಿಯಲ್ಲಿ ಬೆದರಿಸೋಕೆ ಮಾಡಿರ್ತಕ್ಕಂಥ ಅಟ್ಯಾಕ್ ಅಂತ ಬಂದಾಗ ನಾವು ಹೇಳ್ತೀವಲ್ವ, ಆಗಲೇ ಉಮೇಶ್ ಸರ್ ಹೇಳ್ತಾ ಇದ್ರು ಸೆವೆಂಟಿ ತರ್ಟಿ ಅಂತ ಹೇಳಿ. ಇಂಥ ಒಂದು ಮೂವಿಂಗ್ ಕಂಡೀಷನಲ್ಲಿ ಒಬ್ಬ ವ್ಯಕ್ತಿ ಇದ್ದಾಗ, ಒಬ್ಬ ವ್ಯಕ್ತಿ ಚಲಿಸ್ತಾ ಇದ್ದಾಗ, ಒಂದು ವಾಹನದಲ್ಲಿ ಹೋಗ್ತಾ ಇದ್ದಾಗ ಆ ಒಂದು ವಾಹನದ ಮೇಲೆ ದಾಳಿಯನ್ನು ಮಾಡಿ ಆ ವ್ಯಕ್ತಿಯನ್ನು ಕೊಲ್ಲುವಂಥ ಚಾನ್ಸಸ್ ತರ್ಟಿ ಪರ್ಸೆಂಟ್ ಮಾತ್ರ ಇರುತ್ತೆ ಅಂತ ಮೂವಿಂಗ್ ಕಂಡೀಷನ್ ಇದ್ದಾಗ. ನಿಂತಿದ್ದರೆ ಸಿಟ್ಟಿಂಗ್ ಡಕ್ ಅಂತಾರೆ ಅದನ್ನು. ಒಂದೇ ಕಡೆ ನಿಂತಿದ್ದರೆ ಸಿಟ್ಟಿಂಗ್ ಡಕ್, ಕುಂತಿರೋ ಬಾತ್ಕೋಳಿ ಥರ ಈಸಿಯಾಗಿ ಹೊಡೆದು ಹಾಕ್ಬಿಡಬಹುದು ಅಂತಾರೆ ಭೂಗತ ಭಾಷೆಯಲ್ಲಿ. ಸಿಟ್ಟಿಂಗ್ ಡಕ್ ಆಗಿಬಿಟ್ಟ ಅವನು, ಪಾಯಿಂಟ್ ಬ್ಲಾಂಕ್ ರೇಂಜಲ್ಲಿ ಅವನನ್ನು ಹೊಡೆದು ಮುಗಿಸಿದ್ರು, ಈಸಿ ಪ್ರೇ ಆಗಿಬಿಟ್ಟ, ಸುಲಭವಾದ ಬೇಟೆ ಆಗಿಬಿಡ್ತಾ ಆಗ್ಬಿಟ್ಟ ಅಂತ ಮಾತಾಡ್ತಾರಲ್ಲ, ಅದು ಆ ಥರ. ಇದು ಕೇವಲ ಬೆದರಿಸೋಕೆ ಅಂತ ಕೆಲವರು ಹೇಳ್ಕೊಂಡ್ರು ಕೂಡ, ಬಟ್ ಅಲ್ಲಾಗಿರ್ತಕ್ಕಂಥ ದಾಳಿ ನೋಡಿದ್ರೆ ಇದರಲ್ಲಿ ಅಕಸ್ಮಾತ್ ಅವನ ಜೀವ ಹೋಗಿದ್ದಿದ್ರು ಕೂಡ ಯಾರಿಗೇನು ಆಶ್ಚರ್ಯ ಇಲ್ಲ. ರೈ ಕುಟುಂಬವನ್ನೇ ಮುಗಿಸ್ಬಿಡ್ಬೇಕು ಅಂತ ಕೂಡ ಅಟ್ಯಾಕ್ ನಡೆದಿತ್ತಾ? ಆಸ್ತಿ ವಿವಾದ ಒಂದು ಕಡೆ, ಹಳೆ ವೈಷಮ್ಯ ಇನ್ನೊಂದು ಕಡೆ, ಎರಡೂ ರೀತಿಯಲ್ಲಿಯೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸರು.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ಫಾರೆನ್ಸಿಕ್ ಎಕ್ಸ್ಪರ್ಟ್ ಅಥವಾ ವಿಧಿವಿಜ್ಞಾನ ತಜ್ಞರ ತಜ್ಞರನ್ನ ಮಾತನಾಡ್ಸೋಣ. ಡಾಕ್ಟರ್ ದಿನೇಶ್ ರಾವ್ ಅವರು ನಮ್ಮೊಂದಿಗಿದ್ದಾರೆ. ಬಹಳಷ್ಟು ಕೊಲೆ ಕೇಸ್ಗಳನ್ನು ಭೇದಿಸುವಲ್ಲಿ ದಿನೇಶ್ ರಾವ್ ಅವರ ದೊಡ್ಡ ಪಾತ್ರ ಇದೆ. ಬರೀ ನಮ್ಮ ದೇಶ ಅಲ್ಲ, ವೆಸ್ಟ್ ಇಂಡೀಸ್ನಲ್ಲಿಯೂ ಕೆಲಸ ಮಾಡಿದ್ದಾರೆ, ಅನೇಕ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕೆಲಸ ಮಾಡಿ ಅವರ ವಿದ್ವತ್ಪೂರ್ಣ ತನಿಖೆ, ಅದರ ಆಯಾಮಗಳ ಕಾರಣದಿಂದಾಗಿ ಅನೇಕ ಅಪರಾಧ ಪ್ರಕರಣಗಳನ್ನು ಭೇದಿಸಲಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಮಾತನಾಡ್ತೀನಿ. ಸ್ವಾಗತ ದಿನೇಶ್ ರಾವ್ ಸರ್.
ನಮಸ್ಕಾರ ರಮಾಕಾಂತ್, ಹೇಳಿ.
ಓಕೆ ಸರ್, ಈಗ ಈ ಅಟ್ಯಾಕ್ ಪ್ರೈಮಾ ಫೇಸಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದರಲ್ಲಿ ಒಂದು ಕಾಟ್ರಿಜ್ ಕೇಸ್ ಅಥವಾ ಬುಲೆಟ್ ಕ್ಯಾಪ್ ಏನಾದರೂ ಕರ್ಕೊಳ್ಳಿ, ಅದು ಎರಡು ಬಗೆಯದು ಸಿಕ್ಕಿದೆ ಇಲ್ಲಿ ಅಂತ ಒಂದು ಒಂದು ಮಾಹಿತಿ ಇದೆ ಸರ್. ಇಲ್ಲಿ ಈ ಅಟ್ಯಾಕ್ ನೋಡಿದಾಗ ಇದನ್ನು ಒಂದು ತನಿಖೆಯಲ್ಲಿ ಭೇದಿಸಬೇಕು ಅಂದಾಗ ಇದ್ರದ್ದು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಹೇಗಾಗಿದೆ, ಏನು ಕಥೆ ಅಂತ ಬಂದಾಗ ಫಾರೆನ್ಸಿಕ್ನ ಸಪೋರ್ಟ್ ಎಷ್ಟು ಮಟ್ಟಿಗೆ ಇಲ್ಲಿ ಬೇಕಾಗುತ್ತೆ ಮತ್ತು ಆ ಎವಿಡೆನ್ಸ್ಗಳ ಪ್ರಾಮುಖ್ಯತೆ ಎಷ್ಟು ಬೇಕಾ ಎಷ್ಟಿರುತ್ತೆ ಸರ್ ಇದರಲ್ಲಿ ಅಂತ?
ಅಲ್ಲ, ಡೆಫಿನೆಟ್ಲಿ ಇದನ್ನಲ್ಲಿ ಬ್ಯಾಲಿಸ್ಟಿಕ್ ಎವಿಡೆನ್ಸ್ ತುಂಬಾ ಮಹತ್ವದ್ದು.
ಹ್ಞೂ
ಬ್ಯಾಲಿಸ್ಟಿಕ್ ಅಂದ್ರೆ ಯಾವ ಗನ್ ಉಪಯೋಗಿಸಿದ್ರು, ಯಾವ ಅದು ಗನ್ ಯಾರಿಗೆ ಸೇರಿದ್ದು, ಮತ್ತೆ ಆ ಗನ್ನಿಂದಾನೇ ಈ ಬುಲೆಟ್ ಏನ್ ರಿಕವರಿ ಆಗುತ್ತೆ ಕ್ರೈಮ್ ಸೀನ್ ಅಲ್ಲಿ.
ಹ್ಞೂ ಹ್ಞೂ
ಸೊ ಇದರ ಹೋಲಿಕೆ ನಡೆಯುತ್ತೆ.
ಹ್ಞೂ
ಸೊ ಅದರ ಆಧಾರದ ಮೇಲೆ ಆಮೇಲೆ ಇವ್ರ ಗಾಯಗಳೇನಾಗಿದೆ, ಸೊ ಅದು ಒಂದು ಕಂಪ್ಯಾರಿಸನ್ ಬರುತ್ತೆ.
ಹ್ಞೂ
ಸೊ ಒಂದು ಯಾರ್ ಗನ್ನು, ಯಾವ ಗನ್ನಿಂದ ಆ ಬುಲೆಟ್ ಬಂದಿದೆ, ಆ ಬುಲೆಟ್ ಆ ಕ್ರೈಮ್ಸ್ ನಲ್ಲಿ ರಿಟ್ರೀವ್ ಆಗಿದೆ.
ಹ್ಞೂ
ಸೊ ಇದೆಲ್ಲ ಆಧಾರದಲ್ಲಿ ತನಿಖೆ ಮಾಡೋದೇ ಬ್ಯಾಲಿಸ್ಟಿಕ್ ಇನ್ವೆಸ್ಟಿಗೇಷನ್ ಅಂತ ನಾವು ಹೇಳ್ತೇವೆ.
ಹ್ಞೂ
ನೋಡಿ, ಇದರಲ್ಲಿ ಈ ಕೇಸ್ ನಲ್ಲಿ ಹೇಳ್ಬೇಕಾದ್ರೆ ನೀವೇ ಹೇಳ್ದಾಗೆ ನೋಡಿ, ಅಲ್ಲಿ ಒಂದು ಕಾರ್ಟ್ರಿಜ್ ರೆಡ್ ಕಲರ್ ಅದೇನು ಒಂದು ಕಾರ್ಟ್ರಿಜ್ ಅದು ಸಿಕ್ಕಿದೆ ನೋಡಿ, that is one.
ಕರೆಕ್ಟ್. ಹ್ಞೂ ಹ್ಞೂ
ಅದು ಸ್ಮೂತ್ ಬೋರ್ ವೆಪನ್ಗೆ ಯೂಸ್ ಮಾಡ್ತಕ್ಕಂತ ಕಾರ್ಟ್ರಿಜ್.
ಹ್ಞೂ ಓಕೆ.
ಇನ್ನೊಂದು ಡೋರ್ ನಲ್ಲಿ ಸಿಕ್ಕಿದೆ ನೋಡಿ, ಡೋರ್ ನಲ್ಲಿ ಸಿಕ್ಕಿದೆ ಅಲ್ಲ, that is a deformed bullet.
ಹ್ಞೂ Okay.
Deformed ಅಂದ್ರೆ that is another lead projectile ಅಂತೀವಿ ನಾವು.
ಹ್ಞೂ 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 ಹ್ಞೂ
ಸೊ ಅದ್ ಸಿಕ್ಕಿದೆ. ಸೊ that ಇದರಿಂದ ಏನು ಕನ್ಕ್ಲೂಷನ್ ಬರ್ಬೋದು ಅಂದ್ರೆ, there are minimum two weapons used, ಅಂದ್ರೆ ಮಿನಿಮಮ್ ಇಬ್ರು ಜನ ಭಾಗಿಯಾಗಿದ್ದಾರೆ ಅಂತ ರುಜುವಾತಾಗತ್ತೆ.
ಹ್ಞೂ ಕರೆಕ್ಟ್. Okay.
So that means two persons are actively involved in this particular firing.
ಹ್ಞೂ ಹ್ಞೂ
ಆ ಡೋರ್ ಹತ್ರ ಆಗಿರ್ತಕ್ಕಂಥದ್ದು ಮತ್ತೆ ಸೀಟ್ ನಲ್ಲಿ ಆಗಿರ್ತಕ್ಕಂಥದ್ದು that is a shotgun injury.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈ ಕಾರ್ಟ್ರಿಜ್ ನೀವೇನ್ ತೋರ್ಸಿದ್ರಲ್ಲ, ಒಂದು ರೆಡ್ ಕಲರ್ ಕಾರ್ಟ್ರಿಜ್, ಸೊ ಅದನ್ನಲ್ಲಿ ಅದನ್ನ ಯೂಸ್ ಮಾಡಿ ಹೊಡೆದಿರ್ತಕ್ಕಂಥ ವೆಪನ್ ಇಂದ ಆಗಿರ್ತಕ್ಕಂಥದ್ದು.
ಓ ಹ್ಞೂ ಹ್ಞೂ ಹ್ಞೂ
ಆ ಡೋರ್ ಹತ್ರ ಅದು ಸಣ್ಣ ಸಣ್ಣದು that are pellet injuries.
Okay.
So that is again ಇನ್ನೊಂದು ಏನು ಒಪಿನಿಯನ್ ಬರ್ಬೋದು ಬರ್ಬೋದು ಅಂದ್ರೆ, ಇದರಲ್ಲಿ ಕೆಲವು ಕಾಂಪೌಂಡ್ ತೋರಿಸಿದ್ದಾರೆ, ಕಾಂಪೌಂಡ್ ಇಂದ ಹೊಡೆದಿರೋದು ಅಷ್ಟು ದೂರದಿಂದ ಹೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
It's it's from a close closer range.
ಹ್ಞೂ ಹ್ಞೂ Okay.
ಯಾಕಂದ್ರೆ ಹಾ ಶಾರ್ಟ್ ಗನ್ ಫೈರಿಂಗ್ ಮಾಡಿದಾಗ beyond four meters there will be no single entrance wound, there will be multiple pellet injury.
ಹ್ಞೂ ಹ್ಞೂ
ಇದರಲ್ಲಿ ಸಿಂಗಲ್ ಎಂಟ್ರೆನ್ಸ್ ವೂಂಡ್ ಇದೆ ಡೋರ್ ಮೇಲೆ. That clearly indicates it is around three to four feet ಇಲ್ಲ ಇಲ್ಲ ಅಂದ್ರೆ ಫೈವ್ ಸಿಕ್ಸ್ ಫೀಟ್ ರೇಂಜ್ ಅಲ್ಲಿ ಹೊಡೆದಿದ್ದಾರೆ.
ಹ್ಞೂ ಹ್ಞೂ Okay.
So five six feet at the maximum it cannot extend more than six seven feet.
ಹ್ಞೂ ಹ್ಞೂ ಹ್ಞೂ
ಇಷ್ಟರಲ್ಲಿ ಫೈರ್ ಮಾಡಿರೋದು ಆ ಡೋರ್ ಹತ್ರ.
ಓಕೆ.
ಸೊ ಇನ್ನೊಂದು ಬುಲೆಟ್ ಏನು ಒಳಗೆ ಹೊಡೆದಿದ್ದಾರೆ, ಆ ಇನ್ನೊಂದು ಲೆಫ್ಟ್ ಸೈಡ್ ಡೋರ್ ಹತ್ರ ಏನ್ ಸಿಕ್ಕಿದೆ, that is from a hand gun,
Okay.
either a pistol or a revolver. That means to say ಈ ಪ್ರಕರಣದಲ್ಲಿ ಎರಡು ಜನ ಎರಡು ವೆಪನ್ ಯೂಸ್ ಮಾಡಿರೋದ್ರಿಂದ ಎರಡು ಜನ ಇನ್ವಾಲ್ವ್ ಆಗಿದ್ದಾರೆ ಮಿನಿಮಮ್ ಅಂತ ರುಜುವಾತಾಗತ್ತೆ.
ಓಕೆ ಸರ್, ಈಗ ಈ ಡೋರ್ಗೆ ಒಂದು ಒಂದು ಆ ಏಟ್ ಕಾಣುತ್ತಲ್ಲ ಸರ್, ಆ ಡೋರ್ ಡೋರ್ ಸೀಳಿದೆಯಲ್ಲ, ಅದು ಇದು ಹೊರಗಡೆಯಿಂದ ಆಗಿರತಕ್ಕಂಥ
ಸೀಟ್ ಸೀಟಿಂದನ ಡೋರ್ ಡೋರ್ ಓಕೆ
ಡೋರ್, ಇದು ಹೊರಗಡೆಯಿಂದ ಆಗಿರೋ ದಾಳಿ ಇದು ಡೋರ್ ಮೇಲೆ ಫಸ್ಟು, ಅಂದರೆ ಅಥವಾ ವ್ಯಕ್ತಿ ಮೇಲೆ ಮಾಡೋಕ್ಕೋಗಿ ಮಿಸ್ ಆಗಿದೆ ಅದು ಅಂತ ಹೇಳಿ ಒಳಗಡೆಯಿಂದ ರಿಟಾಲಿಯೇಷನ್ ಬಂದಿದೆ ಅಂತ.
ಅಬ್ಸಲ್ಯೂಟ್ಲಿ ಹೌದು ಹೌದು ಯಾಕಂದ್ರೆ the ಕರೆಸ್ಪಾಂಡಿಂಗ್ ಸೀಟ್ ಇದೆಯಲ್ಲ, ಆ ಡೋರ್ ಇಂದ ಕರೆಸ್ಪಾಂಡಿಂಗ್ ಸೀಟ್ ಇದೆ ನೋಡಿ, ಅದನ್ನಲ್ಲಿ ಒಂದು ದೊಡ್ಡ ರಂಧ್ರ ಸೆಂಟ್ರಲ್ ಇದೆ, ಚಿಕ್ಕ ಚಿಕ್ಕ ರಂಧ್ರ ಅದ್ರ ಸರೌಂಡಿಂಗ್ ಇದೆ ನೋಡಿ.
ಹಾಂ, ಕರೆಕ್ಟ್. Okay.
That is a classic impression of a smooth bore weapon, you short gun ಅಂತ ಹೇಳ್ತೀವಿ ನೋಡಿ, ಅದ್ರಲ್ಲಿ ಆಗಿರ್ತಕ್ಕದ್ದು.
Okay. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಡೆಫಿನೆಟ್ಲಿ ನಮ್ಮ ಫೊರೆನ್ಸಿಕ್ ಲ್ಯಾಬ್ ಅವ್ರಿಗೆ ಪೆಲೆಟ್ಸ್ ಸಿಕ್ಕಿರತ್ತಕ್ಕೆ ಸಿಕ್ಕಿ ಸಿಕ್ಕೇ ಸಿಕ್ಕಿರತ್ತೆ.
ಓಕೆ
ಹೌದು.
ಸರ್, ಈಗ ಸರ್ ಈಗ ಓಕೆ ಕೆಲವರೆಲ್ಲ ಒಂದು ಮಿನಿಮಮ್ ಟೆನ್ ಮೀಟರ್ಸ್ ಅಂತ ಕೂಡ ಕೆಲವರು ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ.
ಇಲ್ಲ, ten meters is not is not possible, impossible ಅಂತ ತಿಳ್ಕೊಳ್ಳಿ.
ನಾನು Okay ಓಕೆ ಅದು ಏನಾಗುತ್ತೆ ಸರ್, ಈಗ
ಯಾಕಂದ್ರೆ it should be from a shorter range.
ಈಗ ಬುಲೆಟ್ ಟ್ರಾವೆಲ್ ಮಾಡುತ್ತಲ್ಲ ಸರ್, ನಾನು ನನ್ನ ನಾಲೆಡ್ಜ್ ಕೇಳ್ತಾ ಇದ್ದೀನಿ. ಒಂದು ಶಾರ್ಟ್ ಗನ್ನಲ್ಲಿ ಒಂದು ಬುಲೆಟು ಒಂದು ಮೂವತ್ತಡಿ ಅಥವಾ ಹತ್ತು ಮೀಟರ್ ದೂರದಿಂದ ಟ್ರಾವೆಲ್ ಮಾಡಿದಾಗ ಅದರ ಇಂಪ್ಯಾಕ್ಟ್ನ ಪರ್ಸಂಟೇಜ್, ಅದರ ಪರಿಣಾಮದ ಪರ್ಸಂಟೇಜ್ ಲೆಸ್ ಆಗುತ್ತಾ ಅಥವಾ ಅದ್ರದ್ದು ಇನ್ನೂ ರೇಂಜು ಇರುತ್ತೆ, ಅದು ಒಂದು ಡೋರನ್ನು ಭೇದಿಸಬಲ್ಲದು ಅಂತ ನಮಗನ್ಸುತ್ತಾ ಅಂತ?
ಅಲ್ಲ, ಇಲ್ಲ ಇಲ್ಲ it's it is next to impossible. ನೋಡಿ, ಶಾರ್ಟ್ ಗನ್ ಅಲ್ಲಿ the range will be not two meters three meters ಒಳಗಡೆ ಫೆಟಾಲಿಟಿ ಬರುತ್ತೆ.
Okay.
Maximum four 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 to five six meters maximum maximum.
ಹ್ಞೂ Okay.
So ten meters beyond ಅವ್ರಿಗೆ ಮೇಲಿನ ಗಾಯ ಆಗುತ್ತೆ ಹೊರತು ಸಾವು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಏನಾಗಿದೆ ಅಂದ್ರೆ, ವೈ ಯಾಕಂದ್ರೆ ಆ ಡೋರ್ ಅಲ್ಲಿ ದೊಡ್ಡ ರಂಧ್ರ ಕಾಣಿಸುತ್ತೆ ನೋಡಿ, that indicates that the person was ಎರಡು ಮೀಟರ್ ಒಳಗಡೆಯಿಂದ ಫೈರ್ ಮಾಡಿದ್ದಾನೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಎರಡು ಮೀಟರ್ ಇಂದ ಒಳಗಡೆಯಿಂದ ಫೈರ್ ಮಾಡಿರೋ ಕಾರಣದಿಂದ ಎ ಸಿಂಗಲ್ ಎಂಟ್ರೆನ್ಸ್ ವೂಂಡ್ ಇದೆ ಡೋರ್ ಅಲ್ಲಿ.
ಓಕೆ.
ಪ್ರವೀಣ ಡೋರ್ ಕ್ರಾಸ್ ನಂತರ ಸೀಟ್ಗೆ ಹೊಕ್ಕಿದೆ ನೋಡಿ, they are all pellet injuries.
Okay.
Ricky ಅವ್ರಿಗೆ ಬಿದ್ದಿರೋದು ಪೆಲೆಟ್ಸ್,
ಓಕೆ.
ಅದರಿಂದ ಅವ್ರಿಗೆ ಆ ರೀತಿ ಗಾಯ ಆಗಿರೋದು. That's a pellet injury injuries, bullet injury ಅಲ್ಲ.
Okay.
ಬುಲೆಟ್ Injury ಆ ಡೋರ್ ಹತ್ರ ಸಿಕ್ಕಿದ್ದಾರೆ, he has miss the bullet, possibly ಬಗ್ಗಿದಾರೋ ಇಲ್ಲ ಕೆಳಗ್ ಕೆಳಗೆ ಇದಾಗಿದ್ದಾರೆ, ಇದೆ ಈ ಅವ್ರಿಗೆ ಗೊತ್ತಾಗಿದೆ ಇನ್ನೊಬ್ಬ ಫೈರ್ ಮಾಡ್ತಿದ್ದಾನೆ ಅಂದ್ಬಿಟ್ಟು ಈ ಕಡೆ ಆ ಕಡೆ ಅಲ್ಲಾಡಿದ್ದಾರೆ.
Okay.
ಅದರಿಂದ ಆ ಬುಲೆಟ್ ಹೋಗಿ ಡೋರ್ ಬಿದ್ದು ಆ ಡೋರ್ ಒಳಗೆ ಸಿಕ್ಕಿರ್ತಕ್ಕಂಥದ್ದು. That is from a hand gun, not from a short gun.
Okay. Okay.
So he has escaped the second shot.
sir ಈಗ ಈ cot
The first shot ಇಂದ ಅವ್ರಿಗೆ ಆಗಿರ್ತಕ್ಕಂಥ ಪೆಲೆಟ್ ಇಂಜುರಿಯಿಂದ ಅವ್ರಿಗೆ ಗಾಯ ಆಗಿರೋದು.
ಸರ್ ಈಗ ಕಾರ್ಟ್ರಿಜ್ ಅಂತ ಬಳಸಿದಾಗ ನೀವು ಹೇಳ್ತಾ ಇದ್ರಿ ಮಿನಿಮಮ್ ಎರಡು ಗನ್ನುಗಳ ಬಳಕೆ ಇಲ್ಲಾಗಿದೆ ಅಂತ, ಮಿನಿಮಮ್ ಎರಡು ಗನ್ ಅಂತೂ ಇಲ್ಲಿ ಯೂಸ್ ಆಗಿದೆ ಅಂತ ಹೇಳಿ.
ನಿಜ,
ಸರ್ ಈಗ ರೆಡ್ ಬುಲೆಟ್ ಕೇಸ್ ಒಂದು ಬರುತ್ತಲ್ಲ, ರೆಡ್ ಬುಲೆಟ್ ಕೇಸ್ ಒಂದು ಬರುತ್ತಲ್ಲ ಸರ್, ಅದು ಯೂಶುವಲ್ ಆಗಿ ನಮಗೆ ಗೊತ್ತಿರೋ ಪ್ರಕಾರ ಅದರಲ್ಲಿ ಸಣ್ಣ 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 ಒಂದು ಸೈಕಲ್ ಬಾಲ್ಸ್ ಈಗ ಬೇರಿಂಗಲ್ಲೆಲ್ಲ ಬಳಸ್ತಾರಲ್ಲ, ಆ ಥರದ್ದು ಒಂದು ಎಂಬತ್ತು ಹಾಂ ಎಂಬತ್ತು ಅಥವಾ ನೂರು ಅಂತ.
ಹೌದು, ಹೌದು, correct. They are lead pellets, that is lead pellets.
ಈ ಸಾಮಾನ್ಯವಾಗಿ ಶಾರ್ಪ್ ಶೂಟರ್ಸು ಆ ಥರದ್ದು ಬಳಸಲ್ಲ ಅವರು.
ಹಾ,
ಏನಿದ್ರು ಈಗ ಬೇಟೆಗೆ ಬಳಸೋದು ಜಾಸ್ತಿ ಸರ್ ಈ ಥರದ್ದು, ಈ ವನ್ಯ ಪ್ರಾಣಿ ಪ್ರಾಣಿಗಳು ಯಾರಾದರೂ ಈ ಪಕ್ಷಿಗಳು ಬೇಟೆ ಆಡೋರು.
ಅಲ್ಲಲ್ಲ, ನಿಜ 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 ನಿಜ. ಬಟ್ ಏನಂದ್ರೆ
ಸೊ ಇದರಲ್ಲಿ ಯಾರು ಯಾವುದನ್ನು ಬಳಸಿದ್ದಾರೆ ಅಂತ ಸರ್ ಈಗ?
ನೋ, ಇದ್ರಲ್ಲಿ ಒಂದು ಶಾರ್ಟ್ ಗನ್, ಒಂದು ಶಾರ್ಟ್ ಗನ್ ಆ ಸೀಟು ಡೋರ್ಗೆ ಮತ್ತೆ ಸೀಟ್ ಮೇಲೆ ಆಗಿರ್ತಕ್ಕಂಥದ್ದು ಮತ್ತೆ ಡೋರ್ ಮೇಲೆ ಆಗಿರ್ತಕ್ಕಂಥದ್ದು, that is because of the shotgun injury.
ಹ್ಞೂ Okay
ಹಾ, ಇನ್ನೊಂದು ಲೆಫ್ಟ್ ಸೈಡ್ ಡೋರ್ ನಲ್ಲಿ ಇದೆ, that is from a rifled weapon, that is from a hand gun, preferably hand gun, is a revolver or a bullet or a pistol.
okay okay ಹ್ಞೂ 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 ಓಕೆ ಅಂದರೆ ಹೇಗಾದರೂ ಸರಿ.
The range of fire ಅಂದ್ರೆ ಇವ್ರು ಹೇಳ್ತಾ ಇರೋದು ಹತ್ತು ಮೀಟರ್ ಹನ್ನೊಂದು ಕಾಂಪೌಂಡ್ ಇಂದ ಹೊಡೆದಿದ್ದಾರೆ, that is impossible.
ಹಾಂ Okay
Yeah,
ಅಂದರೆ ಎರಡು ಕಡೆಯಿಂದ ಅಟ್ಯಾಕ್ ಆಗಿದೆ ಅಂತ ಹೇಳ್ತೀರಾ ಸರ್ ತಾವು? ರೈಟ್ ಸೈಡಿಂದ ಒಂದು.
ಎರಡು ಕಡೆಯಿಂದ ಇಲ್ಲ, ಎರಡೂನು ಫ್ರಂಟ್ ಡೋರ್. ನನ್ಗೆ ಇನ್ನೊಂದು ಪ್ರಶ್ನೆ ಮಾಹಿತಿ ಬೇಕಾಗಿದೆ.
ಹಾಂ
ಫ್ರಂಟ್ ಡೋರ್ದು ಆ ಡೋರ್ಗೆ ಆಗಿರ್ತಕ್ಕಂತ ಡ್ಯಾಮೇಜು ಅದರದ್ದು ಗ್ಲಾಸ್ ಒಡೆದಿದ್ಯಾ
ಓಕೆ, ಇಲ್ಲ ಸರ್, ಅದು ನಾವು ನಾವು ಅದನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಅಂದ್ರೆ ಮೋಸ್ಟ್ ಲೈಕ್ಲಿ ಒಡೆದಿರೋ ಚಾನ್ಸಸ್ ಜಾಸ್ತಿ ಇದೆ ನೋಡಿ ಅದು, because two weapons are fired from the same front door right side.
ಓಕೆ ಹ್ಞೂ Correct.
ಅಂದ್ರೆ the assailant was standing on the right side of the door.
ಹ್ಞೂ ಹ್ಞೂ ಹ್ಞೂ
ಇವ್ರು ಕಾರ್ ನಿಲ್ಸಿದ್ದಾರೆ ಅಂದ್ರೆ either they know him or they anticipated the attack. ಎರಡರಲ್ಲಿ ಒಂದು ಸತ್ಯ.
ಓಕೆ. ಅಂದರೆ ಸರ್ ಈಗ ಅಕಸ್ಮಾತು ಅಕಸ್ಮಾತ್ ಏನಾಗುತ್ತೆ ಅಂದರೆ ಈ ಡೋರಿಗೆ ಬಿದ್ದಾಗಲೂ ಕೂಡ ನಾವು ಚೆಕ್ ಮಾಡಿಕೊಂಡಾಗ ವಿಂಡೋ ಒಂದು ವೇಳೆ ಇಳಿಸಿದ್ರು ವಿಂಡೋ ಇಳಿಸಿದ್ರು ಕೂಡ ಡೋರಿಗೆ ಬಿದ್ದಿರೋ ಬುಲೆಟ್ ನೋಡಿದ್ರೆ ಅದರ ಆ ಬುಲೆಟ್ ಒಳಗಡೆ ನುಗ್ಗಿ ಆ ಗಾಜನ ಡೆಫಿನೆಟ್ಲಿ ಅದು ಪೀಸ್ ಮಾಡಿರುತ್ತೆ ಅದು. ಅಕಸ್ಮಾತ್ ವಿಂಡೋ ರೈಸ್ ಮಾಡಿದ್ರು ಕೂಡ.
ಅಂದ್ರೆ ನೋಡಿ ರಮಾಕಾಂತ್, ಇದ್ರಲ್ಲಿ ಇದ್ರಲ್ಲಿ ಒಂದು ಕನ್ಕ್ಲೂಷನ್ ಬರ್ಬೋದು.
ಹ್ಞೂ
ಡೋರ್ ಏನಾದ್ರೂ ಡೋರ್ಗೆ ಗ್ಲಾಸ್ಗೆ ಏನಾದ್ರೂ ಡ್ಯಾಮೇಜ್ ಆಗಿದ್ರೆ that means ಇವ್ರು ಯಾರು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ ಓಕೆ
ಗ್ಲಾಸ್ ಇಳಿಸಿದ್ದಾರೆ ಅಂದ್ರೆ ಇವ್ರು ಯಾರು ಅಂತ ಗೊತ್ತಿದೆ, ಪ್ಲಸ್ ಇದ್ರಿಂದ ಅಟ್ಯಾಕ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರೋ ಚಾನ್ಸಸ್ ಇರೋದ್ರಿಂದ ಡೋರ್ ಕೆಳಗೆ ಇಟ್ಬಿಟ್ಟು ಬಚ್ ಕೆಳಗೆ ಅವ್ರು ಬಗ್ಗಿರೋದ್ರಿಂದ he escape the second shot which would have been fatal.
Okay ಹ್ಞೂ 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 ಹ್ಞೂ
ಆ ಈಗ ಶಾರ್ಟ್ ಗನ್ ಶಾಟ್ ಇಂದ ಅವ್ರಿಗೆ ಸ್ವಲ್ಪ ಪೆಲೆಟ್ ಇಂಜುರೀಸ್ ಆಗಿದೆ, that's why he has escape.
Okay sir, ಈಗ ಎರಡು ಗನ್ನುಗಳ ಬಳಕೆ ಆಗಿರೋದು ಒಂದು ಭಾಗ. ರಿಟಾಲಿಯೇಷನ್ ವಿಚಾರಕ್ಕೆ ಬಂದಾಗ ಅದು ಹೇಗೆ ಸರ್? ಇಲ್ಲಿ ರಿಟಾಲಿಯೇಷನ್ ನಾವು ಹೇಗೆ ಕನ್ಸಿಡರ್ ಮಾಡೋದು ಇದರಲ್ಲಿ? ಪ್ರತಿರೋಧ, ಪ್ರತಿರೋಧದ ದಾಳಿ.
ಪ್ರತಿರೋಧದ ದಾಳಿ ಇದ್ರಲ್ಲಿ ಆಗೇ ಅಲ್ವಲ್ಲ ಇವ್ರು ಒಳಗೆ ಒಳಗೆ because all the shots are fired from outside.
Okay ಹ್ಞೂ ಹ್ಞೂ ಹ್ಞೂ
ಸೊ ಪ್ರತಿರೋಧದ ಪ್ರಶ್ನೆನೇ ಬರೋದಿಲ್ಲ. ಇವ್ರು ಆಚೆಯಿಂದ ಇವ್ರು ಕಾರ್ ಒಳಗಿದ್ದಾರೆ ತಾನೆ.
ಎಸ್ ಎಸ್ ಹೌದು.
So the shots have come from outside, that means somebody has attack.
but ಎರಡು ಬೇರೆ ಬೇರೆ ಗನ್ನುಗಳಂತೂ ಬಳಕೆ ಆಗಿದೆ ಇಲ್ಲಿ ಅಂತ.
ಎರಡು, ಹೌದು, ಬೇರೆ ಎರಡು ವೆಪನ್ ಇರೋದ್ರಿಂದ ಸೊ ಇಬ್ರು ಮಿನಿಮಮ್ ಎರಡು ಅಸಲೆಂಟ್ಸ್ ಅಂತ ಕನ್ಕ್ಲೂಡ್ ಮಾಡಬಹುದು.
ಹ್ಞೂ ಓಕೆ ಓಕೆ ಸರ್ ಸರ್ ಈಗ ಇನ್ ಇಂಥ ಕೇಸ್ಗಳಲ್ಲಿ ಈಗ ಒಂದು ಕನ್ಕ್ಲೂಷನ್ ಬರಬೇಕು, ಒಂದು ಶಿಕ್ಷೆ ಆಗಬೇಕು ಅಂತ ಬಂದಾಗ ಫೊರೆನ್ಸಿಕ್ ಕಡೆಯಿಂದ ಸಲ್ಲಿಸಲ್ಪಡುವ ರಿಪೋರ್ಟ್ಗಳು ಹೇಗಿರ್ತವೆ ಸರ್? ಅದ್ರಲ್ಲಿ ಮೇಜರಾಗಿ ಏನು ಪಾಯಿಂಟ್ ಔಟ್ ಮಾಡ್ತೀರಿ ನೀವು ಅಂತ?
One is definitely it sure, ಯಾಕಂದ್ರೆ ಸಸ್ಪೆಕ್ಟ್ಸ್ ಇವ್ರು ಯಾರು ಅಂತ ಇವ್ರ ಹೇಳಿಕೆಗಳಲ್ಲಿ ಒಂದಂತೂ ನಿಜ, ಕಾರ್ ಒಳಗೆ ಯಾರಿದ್ರು, ಒಬ್ರು ಇಬ್ರು ಮೂರ್ ಜನ ಯಾರಿದ್ರು ಅವ್ರಿಗೆ ಡೆಫಿನೆಟ್ಲಿ ಗೊತ್ತಿದೆ ಇವ್ರು ಯಾರು ಅಂತ.
ಹ್ಞೂ
ಇಲ್ಲ ಸ್ಟ್ರೇಂಜರ್ಸ್ ಆದ್ರೂ they can identify him later.
ಹ್ಞೂ
C C T V evidences plus gun recovery ಆದ್ಮೇಲೆ ಇವ್ರಿಗಲ್ಲಿ ಕೈಲಿ ಸಿಕ್ಕಿದೆಯಲ್ಲ ಆ ಪೆಲೆಟ್ಸ್ ಪ್ಲಸ್ ಆ ಡೋರಲ್ಲಿ ಸಿಕ್ಕಿರ್ತಕ್ಕಂತ ಲೆಡ್ ಪ್ರೊಜೆಕ್ಟೈಲ್ ಅಂತ ಹೇಳ್ತೀವಿ, ಇಲ್ಲ ಡಿಫಾರ್ಮ್ಡ್ ಬುಲೆಟ್ ಅಂತೀವಿ, ಅದನ್ನ ನಾವು ತೆಕೊಂಡು ಫೊರೆನ್ಸಿಕ್ ಲ್ಯಾಬ್ ನಲ್ಲಿ ಟೆಸ್ಟ್ ಫೈರ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಯಾವ್ದು ಗನ್ ಸಿಕ್ಕಿದೆ ಆ ಗನ್ ಇಂದ ಫೈರ್ ಮಾಡಿ ಆ ಬುಲೆಟ್ಗುನು ಇಲ್ಲಿ ಸಿಕ್ಕಿರ್ತಕ್ಕಂಥ ಬುಲೆಟ್ಗುನು ಕಂಪೇರ್ ಮಾಡಿ ಇದೇ ವೆಪನ್ ಇಂದ ಫೈರ್ ಆಗಿದೆ ಅಂತ ರುಜುವಾತ್ ಮಾಡ್ತೇವೆ.
ಓಕೆ ಹ್ಞೂ ಹ್ಞೂ ಓಕೆ
ಆ ರುಜುವಾತ್ ಆದ್ಮೇಲೆ ಆ ಗನ್ನು ಯಾರಿಗೆ ಸಂಬಂಧಪಟ್ಟಿದ್ದು ಅವರು ಆಪಾದಿತರಾಗಿ ಕನ್ಕ್ಲೂಸಿವ್ ಆಗಿ ನಾವು ಪ್ರೂವ್ ಮಾಡಬಹುದು.
ಹ್ಞೂ
This is how the investigation goes.
ಹ್ಞೂ
Then the motive comes, ಯಾಕೆ ಹೊಡೆದಿದ್ದಾರೆ ಅಂತ. Then ಆಪಾದಿತರು ಸಿಗಾಕೊಂಡಿದ್ದಾರೆ, ಅವರು ಹೇಳೇ ಹೇಳ್ತಾರೆ. That is how the investigation.
okay.